ಎಸ್ ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್. ಭಾರತ ದೇಶ ನಾನು ಮೊದಲೇ ಹೇಳ್ತಾ ಬಂದಿದ್ದೀನಿ, ಬಹುತ್ವದ ಭಾರತದಲ್ಲಿ, ಪೂಜ್ಯನೀಯ ಭಾವನೆ ಇರುವಂಥ ಭಾರತದಲ್ಲಿ, ಭಕ್ತಿ ಮತ್ತು ದೇವರುಗಳ ಧರ್ಮಗಳ ಮೇಲೆ ನಂಬಿಕೆ ಇಡುವಂತಹ ಭಾರತದಲ್ಲಿ ಜನರನ್ನ ಯಾವ ರೀತಿ ಯಾಮಾರಿಸ್ತಾರೆ, ಧರ್ಮದ ಹೆಸರಿನ ಮೇಲೆ, ದೇವರ ಹೆಸರಿನ ಮೇಲೆ, ಗೋಮಾತೆಯ ಹೆಸರಿನ ಮೇಲೆ ಇಡೀ ದೇಶವನ್ನು ಆಳುತ್ತಿರುವಂತಹ ನರೇಂದ್ರ ಮೋದಿ ಬಿಜೆಪಿ ಪಕ್ಷ ತಮ್ಮೆಲ್ಲರಿಗೂ ಗೊತ್ತು ಯಾವ ರೀತಿ ದೇಶವನ್ನ ಅಧೋಗತಿಗೆ ತೆಗೆದುಕೊಂಡು ಹೋಗಿದೆ. ದೇಶದಲ್ಲಿ ಅಭಿವೃದ್ಧಿ ಅನ್ನೋದು ಹೇಳು ಹೆಸರಿಲ್ಲದಂತೆ ಮಾಯವಾಗಿದೆ. ಉದ್ಯೋಗ ಅನ್ನುವಂಥದ್ದು ಹೇಳು ಹೆಸರಿಲ್ಲದಂತೆ ಮಾಯವಾಗಿದೆ. ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇಲ್ಲ, ದೀನ ದಲಿತರಿಗೆ ಸುರಕ್ಷತೆ ಇಲ್ಲ. ಅನೇಕ ಸಮಸ್ಯೆಗಳಿಂದ ದೇಶ ಬಳಲ್ತಾ ಇದ್ರು. ನಾವು ಹೆಂಡಿ ತಿಂದು ಆಕಳು ಉಚ್ಚಿ ಕುಡದೆ ಬದುಕ್ತೀವಿ ಅನ್ನುವಂತಹ ಮಬ್ಬಕ್ತರ ಈ ದೇಶದಲ್ಲಿ ಏನೇನೋ ಏನೋ ಮಿರಾಕಲ್ಗಳು, ಪವಾಡಗಳು ನಡೀತಾವ ಅಂತ ಹೇಳಿ ಜನರನ್ನ ಯಾಮಾರಿಸಿ ಇಂದಿಗೂ ದೇಶವನ್ನ ಆಳ್ತಾ ಇರುವಂತಹ ಆರ್ ಎಸ್ ಎಸ್ ಪ್ರಾಯೋಜಕತ್ವದ ಬಿಜೆಪಿ ಇವತ್ತು ಬಹಳಷ್ಟು ಅವಘಡಗಳನ್ನ, ಅವಾಂತರಗಳನ್ನ ಮಾಡ್ತಾನೆ ಬರ್ತಾ ಇದೆ. ಈಗ ಬಹಳಷ್ಟು ವಿಷಯಗಳ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಚರ್ಚೆಗೆ ಬಂದಿರುವಂತ ವಿಷಯ ಅಂದ್ರ ಆರ್ ಎಸ್ ಎಸ್ನ ಬಗ್ಗೆ. ಆರ್ ಎಸ್ ಎಸ್ನ ಬಗ್ಗೆ ಅದರ ನೂರು ವರ್ಷದ ಬಳಿಕ ದೇಶವ್ಯಾಪ್ತಿಯಾಗಿ ಅದರ ವಿರುದ್ಧ ಅನೇಕ ಜನ ಧ್ವನಿಯನ್ನ ಎತ್ತಿರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ I T B T ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆಯವರು ಆರ್ ಎಸ್ ಎಸ್ ಪಥಸಂಚಲನವನ್ನು ನಾನು ನನ್ನ ಕ್ಷೇತ್ರವಾದಂಥ ಚಿತ್ತಾಪುರದಲ್ಲಿ ಯಾವುದೇ ಕಾರಣಕ್ಕೂ ನಡಿಲಿಕ್ಕೆ ಬಿಡೋದಿಲ್ಲ, ಜೊತೆಗೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅನ್ನುವಂಥ ಪತ್ರವನ್ನ ಸಹ ಏನಪ್ಪಾ ಅಂದ್ರ ಸಿದ್ದರಾಮಯ್ಯನವರಿಗೆ ಬರೆದಿರುವ ಪ್ರಯುಕ್ತ ಒಂದು ದೊಡ್ಡ ಪ್ರಮಾಣದ ಚರ್ಚೆ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಅಲ್ಲಿ ಪಥಸಂಚಲನವನ್ನ ಮಾಡಬೇಕು ಮಾಡಬಾರದು ಅನ್ನುವಂಥದ್ದನ್ನ ನಮ್ಮ ಕಲಬುರಗಿ ಹೈಕೋರ್ಟ್ನಲ್ಲಿ ಈಗಾಗಲೇ ವಿಚಾರಣೆ ನಡೀತಾ ಇದೆ. ಡೇಟ್ಗಳ ಮೇಲೆ ಡೇಟ್ಗಳು ಸಿಗ್ತಾ ಇದ್ದಾವ. ಬಹುಶಃ ಆರ್ ಎಸ್ ಎಸ್ಗೆ ಬಹಳ ದೊಡ್ಡ ಹಿನ್ನಡೆ ಇದಾಯಿತು. ಇದಾದ ನಂತರದ ದಿನಗಳಲ್ಲಿ ದಲಿತ ಪರ ಸಂಘಟನೆಗಳು, ವಿಚಾರವಾದಿಗಳು, ಬುದ್ಧಿಜೀವಿಗಳೆಲ್ಲರೂ ಕೂಡ ಆರ್ ಎಸ್ ಎಸ್ ಅನ್ನುವಂಥದ್ದು ನಿಜವಾಗಲೂ ಭಾರತ ದೇಶದಲ್ಲಿರುವಂಥ ಒಂದು ಭಯೋತ್ಪಾದಕ ಸಂಘಟನೆ, ದೇಶ ಅಭಿವೃದ್ಧಿಗಾಗಿ ಅವರ ಯೋಜನೆಗಳೇನೂ ಇಲ್ಲ, ಧರ್ಮ ರಕ್ಷಣೆಗಾಗಿ ಮಾತ್ರ ಅವರ ಯೋಜನೆಗಳು, ಜಾತಿ ವ್ಯವಸ್ಥೆ ಹಾಗೆ ಮುಂದುವರಿತಿರಬೇಕು, ಮೇಲು ಕೀಳು ಹಾಗೆ ಮುಂದುವರಿತಿರಬೇಕು, ದೇಶದಲ್ಲಿರುವಂತಹ ಸಂವಿಧಾನಕ್ಕೆ ಅವರು ಬೆಲೆ ಕೊಡೋದಿಲ್ಲ, ದೇಶದಲ್ಲಿರುವಂತಹ ತ್ರಿವರ್ಣ ಧ್ವಜಕ್ಕೆ ಅವರು ಬೆಲೆ ಕೊಡೋದಿಲ್ಲ, ದೇಶದ ರಾಷ್ಟ್ರಗೀತೆಗೆ ಅವರು ಬೆಲೆ ಕೊಡೋದಿಲ್ಲ ಅನ್ನುವಂತಹ ದೊಡ್ಡ ಮಟ್ಟದ ಕೂಗು ಏನಪ್ಪಾ ಅಂದ್ರೆ ಭಾರತ ದೇಶದಲ್ಲಿ ಎದ್ದಿರುವ ಪ್ರಯುಕ್ತ ಈ ಏನು ನಮ್ಮಲ್ಲಿ ಊಸರವಳ್ಳಿ ಅಂತಾರೆ, ಹಿಂದಿಯಲ್ಲಿ ಗಿರ್ಗುಟ್ ಅಂತಾರೆ, ಈ ಊಸರವಳ್ಳಿ ಕ್ಷಣ ಕ್ಷಣಕ್ಕೂ ತನ್ನ ಬಣ್ಣವನ್ನ ಹೆಂಗ ಬದಲಾವಣೆ ಮಾಡ್ತದೋ ಆರ್ ಎಸ್ ಎಸ್ ಕೂಡ ತನ್ನ ಬಣ್ಣವನ್ನ ಬದಲಾವಣೆ ಮಾಡೈತಿ. ಆರ್ ಎಸ್ ಎಸ್ ನ ಈ ಹೇಳಿಕೆಯಿಂದ ಬಹುಶಃ ಅದರ ಬುಡ ಎಲ್ಲಿ ಅಲುಗಾಡೈತೆ ಅನ್ನುವಂಥ ಸಂಶಯ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಮಾಡ್ತಾ ಇದ್ದಿ. ಅಷ್ಟಕ್ಕೂ ಏನಪ್ಪಾ ಅಂದ್ರ ಬೆಂಗಳೂರಿನ ಒಂದು ಖಾಸಗಿ ಕಾಲೇಜಿನಲ್ಲಿ ಏನು ಆರ್ ಎಸ್ ಎಸ್ ನ ಒಂದು ಸಮಾವೇಶ, ಒಂದು ಕಾರ್ಯಕ್ರಮ ನಡೀತದ. ಇಲ್ಲಿ ಆರ್ ಎಸ್ ಎಸ್ ನ ಪ್ರಮುಖ ಆಗಿರ್ತಕ್ಕಂಥ ಮೋಹನ್ ಭಾಗವತ್ ಹೇಳಿಕೆ ಕೊಡ್ತಾರ. ಏನಪ್ಪಾ ಅವ್ರ ಹೇಳಿಕೆ ಅಂದ್ರೆ ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಹೇಳಿಕೆ. ರಾಷ್ಟ್ರೀಯತೆಯನ್ನ ಮೈಡು ರೂಢಿಸಿಕೊಂಡಿರುವ, ದೇಶ ಪ್ರೇಮವನ್ನ ಮೈ ರೂಢಿಸಿಕೊಂಡಿರುವ ಕ್ರೈಸ್ತರು, ಮುಸಲ್ಮಾನರು ಸಹ ಆರ್ ಎಸ್ ಎಸ್ ಅನ್ನ ಸೇರಬಹುದು, ತೃತೀಯ ಲಿಂಗಿಗಳು ಸಹ ಆರ್ ಎಸ್ ಎಸ್ ಅನ್ನ ಸೇರಬಹುದು ಅನ್ನುವಂತಹ ಹೇಳಿಕೆಯನ್ನ ಕೊಡ್ತಾರ. ತಾವೆಲ್ಲ ಗಮನಿಸಬಹುದು, ಯಾವ ಭೀಮ್ ಆರ್ಮಿ ಈ ಒಂದು ಆರ್ ಎಸ್ ಎಸ್ ಪಥಸಂಚಲನ ವಿರುದ್ಧ ಹೋರಾಟ ಮಾಡುವಾಗ ಬಿಜೆಪಿ ಪಕ್ಷದ ಮತ್ತು ಆರ್ ಎಸ್ ಎಸ್ ಪಕ್ಷದ ಬಹುತೇಕ ಮುಖಂಡರು, ವಿಶೇಷವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಸಹ ಮಾತನಾಡಿದ. ಏನಂತಂದ್ರ ಈ ಏನು ಭೀಮ್ ಆರ್ಮಿಯ ಸಂಘಟನೆಯಲ್ಲಿ ಮುಸಲ್ಮಾನರನ್ನ ತೆಗೆದುಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಇವರಿಗೆ ಯಾಕೆ ಮುಸಲ್ಮಾನರು ತೆಗೆದುಕೊಳ್ಳುವಂತ ಅವಶ್ಯಕತೆ ಬಿತ್ತು ಅಂತೇಳಿ ಪ್ರಶ್ನೆ ಮಾಡಿರ್ತಕ್ಕಂತಹ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನ ಮುಖಂಡರೇ, ಈಗ ನೀವು ಉತ್ತರ ಕೊಡಬೇಕಾಗ್ತದೆ. ನಿಮ್ಮ ಪ್ರಮುಖ ಆಗಿರ್ತಕ್ಕಂಥ ಮೋಹನ್ ಭಾಗವತ್ ಯಾಕೆ ಮುಸ್ಲಿಮರನ್ನ ಮತ್ತು ಕ್ರೈಸ್ತರನ್ನ ಆಹ್ವಾನ ಮಾಡಿದ್ದಾರೆ? ಇಲ್ಲಿ ದೇಶ ಪ್ರೇಮದ ಬಗ್ಗೆ ಮಾತಾಡ್ತಾರೆ. ಈ ದೇಶದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ, ದೇಶದ ಅಭಿವೃದ್ಧಿಗಾಗಿ ಪ್ರಾಣವನ್ನ ತೆತ್ತವರು ಮುಸಲ್ಮಾನರು, ಕ್ರೈಸ್ತರು ಮತ್ತು ಇತರೆ ಜಮ ಇತರೆ ಸಮಾಜದವರು. ಉದಾಹರಣೆ ಕೊಡ್ಬೇಕಂದ್ರ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಅನೇಕ ಜನ ಮುಸ್ಲಿಂ ನಾಯಕರು ದೇಶ ಸೇವೆಗಾಗಿ ತಮ್ಮ ಪ್ರಾಣವನ್ನು ಮುಡುಪಾಗಿಟ್ರು. ಮತ್ತು ಕ್ರೈಸ್ತರು ಭಾರತ ದೇಶಕ್ಕೆ ಬಂದಾಗ ಇಲ್ಲಿರುವಂತಹ ಸ್ಕೂಲ್ ವ್ಯವಸ್ಥೆ, ಆಸ್ಪತ್ರೆಗಳ ವ್ಯವಸ್ಥೆಯನ್ನ ಸಾರ್ವಜನಿಕಗೊಳಿಸಿದ್ದು ಕೂಡ ಕ್ರೈಸ್ತರು. ಹೀಗೆ ಮಾಡಿರ್ತಕ್ಕಂಥ ಅನೇಕ ದೇಶ ಪ್ರೇಮದ ಕೆಲಸಗಳು ಇರುವಾಗ ಮೋಹನ್ ಭಾಗವತ್ರೆ, ನೀವು ಇವ್ರನ್ನ ಓಪನ್ ಆಗಿ ಆಹ್ವಾನ ಕೊಟ್ಟಿದ್ದು ಯಾಕೆ? ಯಾಕಂದ್ರ ಬಹುಶಃ ಮೋಹನ್ ಭಾಗವತ್ ಅಂಡ್ ಟೀಮ್ ಏನು ನಾವು ರಾಷ್ಟ್ರ ಪ್ರೇಮಿಗಳು, ದೇಶ ಪ್ರೇಮಿಗಳು ಅಂತ ಹೇಳಿ ಇಲ್ಲಿವರೆಗೂ ಹೇಳ್ಕೊಂಡು ಬರ್ತಾ ಇದ್ರು. ಇವರ ಬುಡ ಅಲ್ಲಾಡಿದೆ, ಇವರ ಸತ್ಯ ಗೊತ್ತಾಗ್ತಾ ಇದೆ. ಪ್ರಜ್ಞಾವಂತಿಕೆಯ ಭಾರತ ಯುವ ನಾಯಕರುಗಳು ಹೊರಗಡೆ ಹೊಮ್ತಾ ಇದ್ದಾರೆ, ಹೊರಚುಮ್ತಾ ಇದ್ದಾರೆ. ಆರ್ ಎಸ್ ಎಸ್ ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಆರ್ ಎಸ್ ಎಸ್ ನಲ್ಲಿ ನಡೆಯುವಂತ ಅನಾಚಾರಗಳ ಬಗ್ಗೆ ಧ್ವನಿ ಎತ್ತಾ ಇದ್ದಾರೆ. ಇದಕ್ಕೆ ಪತರಗುಟ್ಟಿ ಹೋಗಿರುವಂತ ಆರ್ ಎಸ್ ಎಸ್ ಈಗ ಮುಸ್ಲಿಮರು ನಮ್ಮವರೇ, ಕ್ರೈಸ್ತರು ನಮ್ಮವರೇ, ಅವರು ಪ್ರತ್ಯೇಕವಾದಿಗಳಾಗಿರಬಾರ್ದು, ಅವರಲ್ಲಿ ರಾಷ್ಟ್ರಭಕ್ತಿ ಇರಬೇಕು. ನೀವು ಯಾರೀ ಜಜ್ಮೆಂಟ್ ಕೊಡ್ಲಿಕ್ಕೆ? ಈ ದೇಶದಲ್ಲಿ ಒಬ್ಬ ಕಡು ಬಡವ ಕೂಡ ತಾನು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವನು ಈ ದೇಶದ ದೇಶಭಕ್ತನೇ. ಒಂದು ದೇಶದ ರಾಷ್ಟ್ರ ಧ್ವಜಕ್ಕೆ ಗೌರವ ಕೊಡ್ಲಾರ್ದಂಥವ್ರು ನೀವು. ಇದುವರೆಗೂ ನಾಗ್ಪುರದಲ್ಲಿರ್ತಕ್ಕಂಥ ನಿಮ್ಮ ಕೇಂದ್ರ ಕಚೇರಿಯ ಮೇಲೆ ಇದುವರೆಗೂ ಭಾರತ ದೇಶದ ಧ್ವಜವನ್ನು ಹಾರಿಸಲಾರದಂಥವ್ರು ನೀವು. ದೇವರ ಹೆಸರಿನ ಮೇಲೆ, ಧರ್ಮದ ಹೆಸರಿನ ಮೇಲೆ ಹಿಂದೂ ಮುಸ್ಲಿಂ ಗಲಾಟೆಗಳನ್ನ ಮಾಡಿಸಿರ್ತಕ್ಕಂಥವ್ರು ನೀವು. ಬಾಬ್ರಿ ಮಸೀದಿ ಧ್ವಂಸ ಮಾಡಿ ಇಡೀ ಭಾರತ ದೇಶದಲ್ಲಿ ಲಕ್ಷಾಂತರ ಈ ದೇಶದ ಮೂಲ ನಿವಾಸಿಗಳ ಪ್ರಾಣವನ್ನ ತೆಗೆದಿರ್ತಕ್ಕಂಥವ್ರು ನೀವು. ಇವತ್ತಿಗೂ ಧರ್ಮದ ಅಮಲನ್ನ ತಲೆಯಲ್ಲಿ ಕೊಟ್ಟು ಎಷ್ಟೋ ಜನರನ್ನ ಹತ್ಯೆ ಮಾಡಲಿಕ್ಕೆ ಸಂಚುಗಳನ್ನ ರೂಪಿಸುವಂಥವ್ರು ನೀವು. ಇವತ್ತು ನೀವು ಕ್ರೈಸ್ತರನ್ನ, ಮುಸಲ್ಮಾನರನ್ನ, ತೃತೀಯ ಲಿಂಗಿಗಳನ್ನ ಆಹ್ವಾನ ಮಾಡುವಂತ ಅನಿವಾರ್ಯತೆ ಏನ್ ಸೃಷ್ಟಿಯಾಗಿದೆ ಮೋಹನ್ ಭಾಗವತರೇ?
ಇದಕ್ಕೆ ಉತ್ತರ ಕೊಡ್ಬೇಕಾಗ್ತದೆ. ನೀವು ಎಲ್ಲಿದ್ದೀರಿ? ನೀವು ಹಿಂದೂ ಮುಸ್ಲಿಂ ಅಂತ ವಿಭಜನೆ ಮಾಡಿ ಮಾತನಾಡುವಂತಹ ಅನೇಕ ನಾಯಕರುಗಳೇ, ಇದಕ್ಕೆ ಏನು ಉತ್ತರ ಕೊಡ್ತೀರಿ? ನೀವು ಬಹಳ ಬಹಳ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದಾಗ Baba Saheb doctor B R Ambedkar ಅವರನ್ನೂ ಸಹ ಟೀಕೆ ಮಾಡ್ತಾರೆ ಇವರು. ಅವರ ಬರೆದ ಸಂವಿಧಾನವನ್ನ ಬ್ರಿಟಿಷರು ಕೊಟ್ಟ ಸಂವಿಧಾನ ಅಂತ ಹೇಳ್ತಾರೆ. ಏ ಯಾಕ್ರಿ ಭಾಗವತ್ರೆ ನಿಮ್ಮ ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ ಕೇಳಿದ್ರೆ ಅದಕ್ಕೊಂದು ಹೊಸ ವರ್ಷವನ್ನು ಕೊಡ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಮ್ಮ ಸಂಘ ಸ್ಥಾಪನೆ ಆಯಿತು. ಅವಾಗ ಬ್ರಿಟಿಷ್ ಸರ್ಕಾರ ಇತ್ತು, ಹಾಗಾಗಿ ನಾವು ರಿಜಿಸ್ಟ್ರೇಷನ್ ಮಾಡಿಲ್ಲ. ಹಾಗಾದ್ರೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬತ್ತಲ್ಲ, ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸಂವಿಧಾನ ಜಾರಿ ಆಯ್ತಲ್ಲ, ಆಗ ಯಾಕೆ ನೀವು ಮಾಡಲಿಲ್ಲ? ಅದ್ರ ಜೊತೆಗೆ ಇನ್ನೊಂದು ಪದವನ್ನು ಹೇಳ್ತಾರ, ನಮ್ಮ ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೋಂದಣಿ ಇಲ್ಲ, ಧರ್ಮದ ನೋಂದಣಿಯೂ ಇಲ್ಲ. ಅರೆ, ನಿಮ್ಮ ಧರ್ಮವನ್ನ ಸನಾತನ ಧರ್ಮ ಅಂತಿದ್ರಿ, ಹಿಂದೂ ಧರ್ಮ ಅಂತಿದ್ರಿ, ವೈದಿಕ ಧರ್ಮ ಅಂತಿದ್ರಿ, ಸಾವಿರಾರು ವರ್ಷಗಳ ಇತಿಹಾಸ ಅಂತಿದ್ರಿ, ಅದನ್ನ ರಿಜಿಸ್ಟ್ರೇಷನ್ ಬಗ್ಗೆ ಮಾತನಾಡುವಂತ ಅನಿವಾರ್ಯತೆ ಏನಿತ್ತು? ಯಾವ ಗೋಮಾತೆಯ ಮೇಲೆ ನೀವು ರಾಜಕೀಯ ಮಾಡ್ತಿರಲ್ಲ, ಇಡೀ ಜಗತ್ತಿಗೆ ಎರಡನೇ ಅತಿ ದೊಡ್ಡ ರಫ್ತು ಮಾಡುವಂಥದ್ದು ವಿದೇಶಕ್ಕೆ, ಅದೇ ಗೋಮಾತೆಯನ್ನ ಕಡಿದು ತುಂಡರಿಸಿ ವಿದೇಶಕ್ಕೆ ರಫ್ತು ಮಾಡುವಂಥ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಇವತ್ತಿನ ಮೋದಿ ಸರ್ಕಾರ. ಭಾರತದಲ್ಲಿ ಗೋಮಾತೆಯ ಹೆಂಡಿ ತಿನ್ರಿ, ಅದರದ ಉಚ್ಚಿ ಕುಡೀರಿ ಅಂತೇಳಿ ಪ್ರಚಾರ ಮಾಡುವಂತಹ ನೀವುಗಳು ಅದನ್ನೇ ಇವತ್ತು ವಿದೇಶಕ್ಕೆ ಪ್ರಾ ಏನಪ್ಪಾ ನೀವು ಪಾರ್ಸಲ್ ಮಾಡ್ತಿರಲ್ಲ, ಅದನ್ನ ಅದನ್ನ ಪಾರ್ಸಲ್ ಮಾಡುವಂತ ಅನೇಕ ಸಂಸ್ಥೆಗಳು ನಿಮ್ಮ ಬಿಜೆಪಿ ವಕ್ತಾರದೇ ಇದೆಯಲ್ಲ. ಯಾವ ಮುಸ್ಲಿಂ ಮುಸ್ಲಿಮರನ್ನ ದ್ವೇಷ ಮಾಡ್ತಿದ್ರಿ ಅಂತ ಹತ್ತಾರು ಮುಸ್ಲಿಂ ಅಳೇಂದ್ರನ್ನ ಇದೇ ನಿಮ್ಮ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಪ್ರಮುಖ ನಾಯಕರುಗಳ ಮಕ್ಕಳಿಗೆ ತಂದುಕೊಂಡಿದ್ದೀರಲ್ಲ. ಇದೆಲ್ಲದಕ್ಕೂ ಉತ್ತರ ಹೇಳಬೇಕಾಗ್ತದೆ. ಪ್ರಜ್ಞಾವಂತ ಭಾರತ ಬರ್ತಾ ಇದೆ, ಬದಲಾವಣೆಯ ಭಾರತ ಬರ್ತಾ ಇದೆ. ಯುವಕರಲ್ಲಿ ಅನೇಕ ಪ್ರಜ್ಞಾವಂತಿಕೆಗಳು ಮೂಡ್ತಾ ಇದ್ದಾವೆ. ಹೌದು, ನಾವು ಯಾವುದಕ್ಕೆ ಧರ್ಮ ಅಂತ ಕರೆದಿವಿ, ಯಾರು ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅಂತ ಕರೆದಿವಿ, ಅವರು ಕೇವಲ ಮಾತ್ರ ತಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದ್ದಾರೆ, ತಮ್ಮ ಅಧಿಕಾರದ ಹಪಹಪಿಗಾಗಿ ಜನರನ್ನ ಯಾಮಾರಿಸ್ತಾ ಇದ್ದಾರೆ ಅನ್ನುವಂಥ ಸತ್ಯ ಗೊತ್ತಾಗಿದೆ. ಅಂಬೇಡ್ಕರ್ ಅವರನ್ನು ಸಹ ಟೀಕೆ ಮಾಡ್ತಾ ಇದ್ರು, ಅವರ ಸಂವಿಧಾನವನ್ನು ಟೀಕೆ ಮಾಡ್ತಾ ಇದ್ರು. ಬರ್ತಾ ಬರ್ತಾ ಅವರ ವರ್ಷ ಬದಲಾಯಿತು. ಯಾಕಂದ್ರೆ ಅಂಬೇಡ್ಕರ್ ಅವರನ್ನ ಒಪ್ಪುವ, ಮೆಚ್ಚುವ, ಅವರಿಗಾಗಿ ಪ್ರಾಣತ್ಯಾಗ ಮಾಡುವ ಅವರ ಅನುಯಾಯಿಗಳ ಸಂಖ್ಯೆ ಹೆಚ್ಚಾದಾಗ ಅಂಬೇಡ್ಕರ್ ಅವರನ್ನೇ ಗೌರವಿಸುವ ಆರ್ ಎಸ್ ಎಸ್ ತನ್ನ ಬಣ್ಣವನ್ನ ಬದಲು ಮಾಡಿಕೊಳ್ತು. ಅಂಬೇಡ್ಕರ್ ಸಾಹೇಬರು ಸಂವಿಧಾನವನ್ನ ಬರೆದಾಗ ಅದನ್ನ ವಿರೋಧ ಮಾಡಿದ್ರು. ಮೊಟ್ಟ ಮೊಟ್ಟ ಮೊದಲ ಬಾರಿಗೆ ವಿರೋಧ ಮಾಡಿದವರು ಆರ್ ಎಸ್ ಎಸ್ನವರು. ಆ ನಂತರ ಸಂವಿಧಾನದ ಬಗ್ಗೆ ಈಗ ಮಾತನಾಡಲ್ಲ ಅವರು, ರಾಷ್ಟ್ರ ಧ್ವಜದ ಬಗ್ಗೆ ಮಾತನಾಡಲ್ಲ ಅವರು, ದೇಶದ ರಾಷ್ಟ್ರಗೀತೆ ಬಗ್ಗೆ ಮಾತನಾಡಲ್ಲ ಅವರು, ಈ ಜಾತಿ ವ್ಯವಸ್ಥೆಗಳ ಬಗ್ಗೆ ಮಾತನಾಡಲ್ಲ ಅವರು, ಅಂತರ್ಜಾತಿ ವಿವಾಹಗಳ ಬಗ್ಗೆ ಮಾತನಾಡಲ್ಲ ಅವರು, ಬಡತನದ ಬಗ್ಗೆ ಮಾತನಾಡಂಗಿಲ್ಲ ಅವರು, ನಿರುದ್ಯೋಗದ ಬಗ್ಗೆ ಮಾತನಾಡಂಗಿಲ್ಲ ಅವರು, ಈ ಡಾಲರ್ನ ವಿರುದ್ಧ ನಮ್ಮ ರೂಪಾಯಿ ಮೌಲ್ಯ ಕುಸಿದಿದೆ ಇದ್ರ ಬಗ್ಗೆ ಮಾತನಾಡಲ್ಲ ಅವರು, ದಿನಬಳಕೆ ವಸ್ತುಗಳು ಅವರ ಬೆಲೆಗಳು ಗಗನಕ್ಕೆ ಏರ್ತಾ ಇದೆ ಇದ್ರ ಬಗ್ಗೆ ಮಾತನಾಡಲ್ಲ ಅವರು. ಹಾಗಾದ್ರೆ ನಿಮ್ಮ ಯಾವ ರೀತಿಯ ದೇಶ ಪ್ರೇಮ ನಿಮ್ದು?
ಯಾವ ರೀತಿಯ ದೇಶ ಪ್ರೇಮ ನಿಮ್ದು? ದೇಶದಲ್ಲಿ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತನಾಡಲಾರ್ದಂಥವ್ರು ಯಾವ ಪುರುಷಾರ್ಥಕ್ಕಾಗಿ, ಯಾವ ಸ್ವಾರ್ಥಕ್ಕಾಗಿ ನೀವು ದೇಶ ಪ್ರೇಮಿಗಳಂತ ನಿಮ್ಮನ್ನ ನೀವು ಬೆಳತ ಬೆನ್ನು ತಟ್ಟುಕೊಳ್ತಾ ಇದ್ದೀರಿ? ಸೊ ಹಂಗಾಗಿ ಸ್ನೇಹಿತರೆ, ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆರ್ ಎಸ್ ಎಸ್ ಅನ್ನುವಂಥದ್ದು, ಧರ್ಮ ದೇವರು ಅನ್ನುವಂಥದ್ದು ಕೇವಲ ಮಾತ್ರ ನಮ್ಮ ಜನರನ್ನ, ಜನಾಂಗವನ್ನ, ಭಾರತೀಯರನ್ನ ಯಾಮಾರಿಸುವ ಒಂದು ಕುತಂತ್ರವಾಗಿದೆ. ನಿಮಗೆ ಸಗಣಿನೂ ತಿನ್ನಿಸಿದ್ರು, ಉಚ್ಚಿನೂ ಕುಡಿಸಿದ್ರು, ಬೆತ್ತಲೆ ಸೇವೆನೂ ಮಾಡಿಸಿದ್ರು, ವೇಶ್ಯಾವಾಟಿಕೆನೂ ಮಾಡಿಸಿದ್ರು, ಧರ್ಮ ಗ್ರಂಥಗಳಲ್ಲಿ ದಾಖಲೆ ಮಾಡಿದ್ರು. ಮನುಷ್ಯರಲ್ಲಿ ನಾವೇ ಸರ್ವಶ್ರೇಷ್ಠರು, ನಮ್ಮನ್ನ ನಾವು ಪೂಜೆ ಮಾಡಿದ್ರೆ ಮಾತ್ರ ದೇವರು ಎಚ್ಚರಗೊಳ್ತಾನೆ ಅಂತೇಳಿ ದೇಶದಲ್ಲಿರುವಂತಹ ಪ್ರತಿಷ್ಠಿತ ದೇವಸ್ಥಾನಗಳನ್ನ ಇವತ್ತಿಗೂ ಕಬ್ಜಾ ಮಾಡ್ಕೊಂಡಿದ್ದಾರೆ. ಮೀಸಲಾತಿ ವಿರೋಧಿಸುವವರು ಅವರೇ ಮೀಸಲಾತಿಯನ್ನು ಹತ್ತು ಪರ್ಸೆಂಟ್ ತಗೊಂಡ್ರು. ಇದೆಲ್ಲ ನಡೆದ್ರು ಕೂಡ ಮೌನವಾಗಿರುವಂತಹ ಬಹುಜನರೇ ಎಚ್ಚರಗೊಳ್ಳಿ. ಅವರು ಹಾಕಿರುವ ವೈರಸ್ನಿಂದ ನಿಮ್ಮ ಮಕ್ಕಳು ಹಾಳಾಗ್ತಾ ಇದ್ದಾವೆ, ಊರು ಕೇರಿಗಳು ಹಾಳಾಗ್ತಾ ಇದ್ದಾವೆ. ಇನ್ನಾದರೂ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗಿದೆ. ಭಾರತ ದೇಶದಲ್ಲಿ ಹೊಸ ಅಲೆ ಸೃಷ್ಟಿಯಾಗಿದೆ. ಅದಕ್ಕೆ ಆರ್ ಎಸ್ ಎಸ್ ಕೂಡ ತನ್ನ ವರಸೆಯನ್ನ ಬದಲು ಮಾಡಿಕೊಳ್ತಾ ಇದೆ. ಮುಸ್ಲಿಮರನ್ನ, ಕ್ರೈಸ್ತರನ್ನ, ತೃತೀಯ ಲಿಂಗಿಗಳನ್ನ ಸಹ ನೀವು ಬರ್ಬೋದು ಅಂತೇಳಿ ಓಪನ್ ಆಗಿ ಆಹ್ವಾನ ಕೊಟ್ಟಿರ್ತಕ್ಕಂಥ ಮೋಹನ್ ಭಾಗವತ್ ಈತನ ಈ ಒಂದು ಹೇಳಿಕೆ ಹಿಂದೆ ಅದು ಯಾವ ಹುನ್ನಾರ ಇದೆಯೋ ಕಾದು ನೋಡೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.